ಹಾರ ತರ್ಸ ಅವ್ರ ಕೈಲಿ ಒಂದು ಹಾರ ಹಾಕ್ಸ್ತಾರೆ ನಿಮ್ಮಿಬ್ರಿಗೂ.
ಸರ್, ಒಂದು ನಿಮಿಷ ಕೇಳಿ ಸರ್.
ಜನ ಯಾಕೆ ಸುತ್ತಾರೆ ನಿಮ್ಮ ಹತ್ರ?
ಮೊನ್ನೆ ದುರಸ್ತಿ ಆಗಿದೆ ಸರ್, ಅದು ಮೊನ್ನೆ ದುರಸ್ತಿ ಮಾಡಿಕೊಟ್ಟಿದ್ದೀವಿ, ಅರ್ಧ ಇದೆ ಸರ್.
ದುರಸ್ತಿನಲ್ಲಿ ಜಾಗ ಬಿಟ್ಟಿದ್ದೀರಾ?
ಈ ಜಾಗ ಬಿಟ್ಟಿಲ್ಲ ಸರ್, ಅದೇ ರಿಸರ್ವ್ ಮಾಡ್ಬೇಕಂತ ಹೇಳ ಸರ್. ಎರಡು ಕಡೆ
ಹೌದಪ್ಪ, ದುರಸ್ತಿ ಮಾಡ್ಬೇಕಾದ್ರೆ ರಿಸರ್ವ್ ಮಾಡಿದ್ದೀರಾ?
ಅವ್ರು ಮಾಡ್ಬೇಕು ಸರ್, ಅವ್ರು ಸ್ಕೆಚ್ ಮಾಡಿಕೊಟ್ರೆ
ಹೇಳ್ರಿ, ನೀವಿಬ್ರೇ ಹೇಳ್ರಿ. ಈಗ ನಿಮ್ಮಿಬ್ರಲ್ಲಿ ಏನ್ ಮಾಡ್ತಿದ್ರೆ ಹೇಳಿ. ಅವ್ರು ಮಾಡ್ಬೇಕು, ನಿಮ್ ಮೇಲೆ ಹೇಳ್ತಾರೆ.
ಅಲ್ಲ ಅವರು ಪ್ರಪೋಸಲ್ ಕಳ್ಸಿದ್ರೆ ನಾವು ಬೇಕಾದ್ರೆ DC reserve ಕಳ್ಸ್ಕೊಡ್ತೀವಿ. ಅವ್ರು ಸ್ಕೆಚ್ ಮಾಡಿ ಎಲ್ಲಿಂದ ಬೇಕಂತ ಕೊಟ್ಟರೆ ನಾವು ಮಾಡ್ಕೊಡ್ತೀವಿ. ಯಾಕಂದ್ರೆ ಅವರು ಎಲ್ಲ ಸರ್.
ನೀವಿಬ್ರೇ ಇದ್ರೆ ಹೇಳ್ರಪ್ಪ, ಆಯ್ತು ಬಗೆಹರಿಸ್ರಯ್ಯ ಬೃಹಸ್ಪತಿಗಳು.
ಸರ್, ಈಗ ಕ್ಲಿಯರ್ ಆಗಿದೆ ಸರ್. ಅದು ಸರಿಯಿಂದ ಫೈಲ್ ಆಲ್ರೆಡಿ ತಾವು ಓಸಿ ಇನ್ಸ್ಟ್ರಕ್ಷನ್ ಕೊಟ್ಟಾಗಲೇ ವಾಪಸ್ ಹೋಗಿ ಸರ್ ಫೈಲು. ಆ ಫೈಲ್ ವಾಪಸ್ ಕಳಿಸ್ಕೊಟ್ರೆ ನಾವು ಅದು ಇಂಡೀಕರಣ ಮಾಡಿ ಕಳಿಸ್ಕೊಡ್ತೀವಿ ಸರ್, ಅಷ್ಟೇ ಸರ್ ಇರೋದು. ಈಗ ಸಾಹೇಬ್ರಿಂದ ವಾಪಸ್ ಬಂದರೆ ಫೈಲು ಇಮಿಡಿಯೇಟಾಗಿ ಕ್ಲಿಯರ್ ಮಾಡ್ತೀವಿ ಸರ್.
ಸರ್, ಇಂಡೀಕರಣ ಆಗಿದೆ ಸರ್, ರಿಸರ್ವ್ ಸರ್ ಬೇಕಾದ್ರೆ.
ತಾವು ಕಾಲ್ದಾರಿ ಕೊಡೋಕೆ ಹೇಳಿ ಸರ್, ಕಾಲ್ದಾರಿ ಕೊಡ್ತೀವಿ ಸರ್.
ನೀನ್ ತಹಶೀಲ್ದಾರ, ಅವ್ನು ADLR, ನಿಮ್ಮಿಬ್ರು ಏನು ಆಟ ಆಡ್ತಿದ್ದಾರೆ ರೈತರ ಮಧ್ಯದಲ್ಲಿ? ನೀನ್ ಅವ್ನು ನೋಡಿದ್ರೆ ಒಂದ್ ಕಾನೂನು, ನಿಮ್ ನೋಡಿದ್ರೆ ಒಂದ್ ಕಾನೂನು ಏನ್ರಿ? ಹೇಳ್ರಿ ಈಗ ನೆಟ್ಟ ಕಾನೂನ.
ಸರ್, ತಮ್ಮಿಂದ ಫೈಲು ವಾಪಸ್ ಕಳಿಸಿದ್ರೆ ವಾಪಸ್ ಹಾಕ್ಬಿಡಿ ಸರ್ ಫೈಲು.
ನೀವಿಬ್ರು ಇಲ್ಲೇ ಇದ್ರಲ್ರಿ, ಹೇಳ್ರಿ.
ನೀವು ಸ್ಕೆಚ್ ಮಾಡಿಕೊಡಿ ನನಗೆ ಎಲ್ಲಿ ರಿಸರ್ವ್ ಅಲ್ಲ, ದಾರಿ ಇದು ಮಾಡಿಕೊಡಿ, ದಾರಿ ಎಲ್ಲಿ ಬಿಡಬೇಕು,
ಸ್ಕೆಚ್ ಆಲ್ರೆಡಿ ಮಾಡಿ ಕಳಿಸ್ಬಿಡಿ ಸರ್.
ಈಗ ಹಾರ ತರಿಸ್ತೀನಿ, ಇಬ್ರಿಗೂ ಒಂದೊಂದು ಹಾರ ಹಾಕ್ಸ್ತೀನಿ. ನೀವಿಬ್ರು ಮಾಡೋ ಕೆಲಸಕ್ಕೆ ಜನ ಮಕ್ಕೋಗಿತ್ತವ್ರೆ.
ಅಲ್ಲ, ವಾಪಸ್ ಕಳಿಸಿದ್ರೆ ಅದು ಆ ಕೋಡಿಂದ ಇಂಡೀಕರಣ ಮಾಡ್ಬಿಟ್ಟು ಕಳಿಸ್ತೀವಿ ಸರ್ ಕಾಲ್ದಾರಿ.
ಕಾಲ್ದಾರಿ ಮಾಡ್ಕೊಡಿ
ಹೇಳ್ರಿ ಏನು ಅಂತ.
ಸರ್. ಇವಾಗ ಅವ್ರು ವಾಪಸ್ ಕಳಿಸಿದ್ದಾರೆ ಸ್ಕೆಚ್ ಮಾಡಿ, ಮತ್ತೆ ಅದನ್ನ ವಾಪಸ್ ಫೈಲ್ ವಾಪಸ್ ಹಾಕ್ತೀನಿ
ಯಾರು ಸ್ಕೆಚ್ ಮಾಡಿ ಎಲ್ಲಿಗೆ ಕಳ್ಸಿದಿರ್ರಿ?
ಸರ್, ಅವರು ಆದೇಶ ಮಾಡಿ ಕಳಿಸಿದ್ರು ಸರ್. ಆದೇಶ ಮಾಡಿದ್ರೆ ಸ್ಕೆಚ್ ಆದಮೇಲೆ ಇನ್ನೊಂದು ಪೋಡಿ ಆದೇಶವನ್ನು ಮಾಡಬೇಕು ಸರ್.
ಈಗ ಏನಂತ ಆದೇಶ ಮಾಡೋರು ಅವರು?
ಅನುಬಂಧ 2 ಫೈಲ್.
ಎಲ್ಲದು ಫೈಲ್ ಅದು? ಹೋಗಿ ಎತ್ಕೊಬರೋದು ಫೈಲ್, ಎತ್ಕೊಬರೋ ಫೈಲ್ ಅಂತ. ಏನ್ರಿ ತಮಾಷೆ ಆಡ್ತೀರೇನ್ರಿ ರೈತರುಗಳ ಜೊತೆನಲ್ಲಿ?
ಸರ್. ಇವಾಗ
ನೀವಿಬ್ರು ಕೂತ್ಕೊಂಡು ಕೇಸ್ಗಳು ಇಲ್ಲಿ ಮೀಟಿಂಗ್ ಮಾಡ್ತೀವಲ್ಲ ನಾವು ಜನಸಂಪರ್ಕ ಸಭೆಯಲ್ಲಿ, ಕೂತ್ಕೊಂಡು ಬಗೆಹರಿಸ್ಬೇಕಲ್ವ ನೀವು?
ಏನಪ್ಪ ಮುಂದೆ
ಇಬ್ರು ಕೂತ್ಕೊಂಡು ಯಾವ
ಅಡ್ಡ ಬರ್ತಾ
ಮುಂದೆ ಹೋಯ್ತಾ
ಒಂದು ಏನೇನು ಕೇಸ್ ಬಂದವೆ,
ಇದೆಯಾ?
ಇದ್ರೆ ನೀನು ಮುಂದೆ ನಾನು ಹಿಡ್ಕೊಂಡಿಲ್ವಾ?
ಏನ್ ಮಾಡ್ಬೇಕು ಅಂತ.
ನೀನು ಮುಂದೆ ಹೋಗ್ಬಿಟ್ರೆ ನಾವು ಮುಂದೆ ಬಂದ್ಬಿಟ್ರೆ ನೀನು ಡಿಸ್ಟರ್ಬ್
ದಾರಿ ಹೋಗಿಲ್ಲ ಸರ್. ಅವ್ರು ನನ್ಗೆ ಎಲ್ಲ
ನನ್ಗೆ
ಆಗಲ್ವಾ?
ಅಡ್ಡನ ಬತ್ತೆ, ಕ್ಯಾಮ್ರಾಗೆ ಅಡ್ಡ ಬರ್ತಿದ್ಯಾ?
ಒಂದೇ ಪ್ರಶ್ನೆ, ಈಗ ಅವರು ನಮಗ್ ದಾರಿ ಇಲ್ಲ ಅಂತ ಹಾಕವ್ರೆ.
ಮೊಬೈಲ್ನ ಬೇಕು ಬೇಕು ಅಂತ.
ಆಲ್ಟರ್ನೇಟಿವ್ ದಾರಿ ಇದ್ರೆ ಕ್ಯಾನ್ಸಲ್ ಮಾಡಿ. ಇವ್ರಿಗೆ ಆಲ್ಟರ್ನೇಟಿವ್ ದಾರಿ ಐತೆ ಸರ್, ಬೇರೆ ಕಡೆಯಿಂದ ದಾರಿ ಐತೆ, ಕೊಡಕ್ ಬರಲ್ಲ ಅಂತ. ಆಲ್ಟರ್ನೇಟಿವ್ ದಾರಿ ಇಲ್ಲ ಅಂತಂದ್ರೆ ಅವ್ರಿಗೆ ನೀವು ದುರಸ್ತ್ ಮಾಡ್ಬೇಕಾದ್ರೆ, ಪೋಡಿ ಮಾಡ್ಬೇಕಾದ್ರೆ ಅದನ್ನ ಫಿಕ್ಸ್ ಮಾಡ್ಬೇಕಲ್ಲ.
ನಾನು ಸರ್ವೆ ಮಾಡಿಬಿಟ್ಟು ನಾನು ರಿಸರ್ವ್
ಅಲ್ಲಿ ನಾನೆಲ್ಲ ಮಾಡೋದು, ನೀ you are the head of the revenue department here tahsildar, ನೀ ಅವ್ರ ಕೈಲಿ ಕೆಲಸ ಮಾಡಿಸ್ಬೇಕು. ನಾನು ಸರ್ವೆ ಮಾಡ್ಬಿಟ್ರೆ ಅಂತಂದ್ರೆ ನಾನು ಸರ್ವೆ ಕಲ್ ಮಾಡಿಸ್ಲಾ?
ನಾನು ಹೇಳಿದ್ದೀನಿ ಸರ್ ಅವ್ರಿಗೆ.
You are the head of the department, revenue department ನೀನ್ ಕಣ್ರಿ ಹೆಡ್, ನೀವು ಕೂತ್ಕೊಂಡು ಕೆಲಸ ಮಾಡಿಸ್ರಿ.
ನಾನು ಹೇಳಿದ್ದೀನಿ ಸರ್ ಅವ್ರಿಗೆ. ಅವ್ರು ಹೇಳಿದ್ರೆ ಆಯಿತು, ನಿಮ್ಮಿಂದ ಆದೇಶ ಬೇಕು, ನಾನು ಸೆಪರೇಟ್.
ಸರ್ ನೋಡಿ, ನಾನು ಈ ಬ್ಲಾಕ್ ತೋರಿಸ್ತೀನಿ ಸರ್. ಈ ಬ್ಲಾಕ್ ಇದೆ ಸರ್, ಈ ಬ್ಲಾಕಲ್ಲಿ ಅವ್ರು ದಾರಿ ಕೊಡಿ ಅಂತ ಕೇಳಿದಾರೆ ಸರ್. ಈ ಬ್ಲಾಕಲ್ಲಿ
ರೀ, ನನ್ಗೆ ಒಂದೇ ಪ್ರಶ್ನೆ ನೀನು ಕೇಳೋದು ನಾನು. ಅವನಿಗೆ ಬೇರೆ ಬ್ಲಾಕ್ ಇಂದ ದಾರಿ ಇದ್ರೆ ಕೊಡಬೇಡಿ ಅವನಿಗೆ. You directly give endorsement, ಇವಾಗ ಆಲ್ರೆಡಿ ರೋಡ್ ನಾನು ಕೊಡಕ್ ಬರಲ್ಲ ಅಂತ. ಅವ್ನು ಕೊಟ್ಟಿಲ್ವಾ ಅಂತಂದ್ರೆ ನೀವು ಅವ್ನಿಗೆ ರೋಡ್ ಹೆಂಗ್ ಪ್ರೊವೈಡ್ ಮಾಡ್ಕೊಡ್ತೀರಾ?
ಸರ್, ಇವ್ರದ್ದು ಆಲ್ರೆಡಿ ಪೋಡಿ ಕ್ಲಿಯರ್ ಆಯ್ತು ಸರ್. ಬೇರೆ ಸರ್ವೆ ನಂಬರಲ್ಲಿ ಕೊಡಿ ಅಂತ ಕೇಳ್ತಾರೆ ಸರ್. ಈಗ ಅಂದರೆ ಈಗ ದರಖಾಸ್ತು ಪೋಡಿ ಬಂದಿದೆ ಮೂರು ಸರ್ವೆ ನಂಬರಲ್ಲಿ, ಅದ್ರಲ್ಲಿ ಕೊಡಿ ಅಂತ ಕೇಳಿದಾರೆ ಸರ್. ಆ ಫೈಲು ಇವಾಗ ಅದು.
ಈಗ ಪ್ರತಿ ನೀವು ಪೋಡಿ ಮಾಡ್ಬೇಕಾದ್ರೆ P1 ನಂಬರ್ನ ನೀವು ರೋಡ್ ಬಿಡ್ಲೇಬೇಕಲ್ಲಪ್ಪ. ಮೇಲೆ ಹಿಂದ್ಗಡೆ ಇರೋನು ಏನು ಏರೋಪ್ಲೇನ್ ಹೋಯ್ತಾನೇನ್ರಿ?
ಹಾಂ ಸರ್, ತಾವು ಹೋದ ಸರಿ ಹೇಳಿದ್ಮೇಲೆ ಅದನ್ನೇ ಬಿಡ್ತಿದ್ವಿ ಸರ್ ಈ ಸಮಯದಲ್ಲಿ.
ಈಗ ಏನ್ ಮಾಡಿದ್ಯಾ ಇದನ್ನ ಹೇಳು. ಸ್ಪೆಸಿಫಿಕ್ ಕೇಸು. ನೀವು ನೀನ್ ಬರ್ಲಿಲ್ಲ ಬರ್ಲಿಲ್ಲ ಅಂತಿದ್ರೆ ಇದು ಮರ್ತೋಗೋದು ಕೇಸು.
ಸರ್, ಅದೇ ಇಲ್ಲ ಸರ್, ಅದೇ ಸರ್, ಈ ಥರ ತಹಸೀಲ್ದಾರ್ ಅವರು ಇದೇ ಫೈಲ್ನ ವಾಪಸ್ ಕಳಿಸಿದ್ರೆ ಅದನ್ನ ಈ ದಾರಿನ ಇಂಡಿವಿಜುವಲ್
ಇಬ್ಬರಿಗೂ ಮಕ್ ಮಕ್ಕದ ಮೇಲೆ ಗಡ್ಸ್ಬಿಡ್ತೀನಿ ನಾನು ಆಮೇಲೆ.
ವಾಪಸ್ ಮಾಡಿ
ಅವ್ನು ವಾಪಸ್ ಇವ್ನು ಕಳಿಸ್ಬೇಕು, ನಿನ್ಗೆ ಹೇಳ್ಬೇಕು, ನೀನ್ ಆಮೇಲೆ ಕಳಿಸ್ಬೇಕು. ನೀವಿಬ್ರು ಕುತ್ಕೊಂಡು ಬಗೆಹರಿಸ್ರಿ.
ಸರಿ, ಕ್ಲಿಯರ್ ಆಗುತ್ತೆ.
ಹಾ.
ಈ ವೀಕಲ್ಲಿ ಕ್ಲಿಯರ್ ಆಗುತ್ತೆ.
ಫೈಲ್ ತರಿಸ್ತೀನಿ ಸರ್ ನಾನೇ.
ನಿಮ್ ಯೋಗ್ಯತೆಗೆ ನಿಮ್ಗೆ ನೆಟ್ಟಗೆ ಕೆಲಸ ಮಾಡೋಕ್ಕಾಗಲ್ಲ ರೈತರ ಕೆಲಸನ. ಏ ಹೋಗಿ ಒಂದು ಹಾರ ತರ್ಸೋ, ಇಬ್ರು ಒಂದು ಹಾರ ಹಾಕ್ಸೋಣ. ತಗೊಬರೋ ನೀನು ಹೋಗಿ ಒಂದು ನೂರ ತರ ಇಬ್ರದ್ದು. ಇವ್ರು ಮಾಡೋ ಘನಕಾರ್ಯ ಕೆಲಸಕ್ಕೆ ನೀವು ಅವ್ರ ಮೇಲೆ ಹೇಳೋದು, ಅವ್ರು ನಿಮ್ಮ ಮೇಲೆ ಹೇಳೋದೇನ್ರಿ? ಹಾ,
ಆಮೇಲೆ
ನಾಚಿಕೆ ಹಾಕಿಲ್ಲ? ನೋಟ್ ಡೌನ್ ಮಾಡ್ಕೋ ಅದನ್ನ ನೀವು.
ರೈಟ್ ಐಡೆಂಟಿಫಿಕೇಶನ್ ಎಲ್ಲ ಮಾಡಿ ಮಾಡಿ ಸರ್, ಸ್ಕೆಚ್ ಎಲ್ಲ ಮಾಡಿ.
ಏಯ್ ಬರ್ಕೊಳ್ರಿ ಅಲ್ಲಿ. ಏ ಅವನ ಹೆಸರು ಬರ್ಕೊಂಡು ಇವಾಗ ನೀವು ತಹಶೀಲ್ದಾರರು ನಾಳೆ ಕೂತ್ಕೊಂಡು ಬಗೆಹರಿಸ್ಬೇಕು ಅದನ್ನ.
ಆಯ್ತು ಸರ್, ಸರ್
ಅವ್ರಿಗೂ ಏನು ಮಾಡಕ್ಕೆ ಮೇಲೆ ಅವ್ರು ಸುತ್ತಾರೆ, ನೀವು ಮಾಡತಕ್ಕ
ಫೈಲ್ ಕ್ಲಿಯರ್ ಆಗಿದೆ, ಮಾಡ್ಕೊಂಡಿದ್ದೀನಿ ಸರ್.
ಬರ್ಕೊಳ್ರಿ. ನೀವು ತಹಶೀಲ್ದಾರ್ ಇಬ್ರು ಕೂತ್ಕೊಂಡು ಮಾಡ್ರಿ.
ಇದೆ.
ತಹಶೀಲ್ದಾರ್ ಕೈಲಿ ಏನು ಬರ್ಸ್ಕೋಬೇಕು ಬರ್ಸ್ಕೊಂಡು ತಗೊಂಡು ಫೈಲ್ ಅಪ್ರೂವ್ ಮಾಡ್ಕೊಂಡ್ ಬರ್ಕೊಡು. ನೆಕ್ಸ್ಟ್ ಮೀಟಿಂಗಲ್ಲಿ ತರ್ಬೇಕು ನೀನು.
ಸರಿ, ನಾಳೆ ಕ್ಲಿಯರ್ ಮಾಡಿ ತಗೊಂಡು ಹೋಗ್ತೀನಿ.
ನಾವು ಗೌರವ ಕೊಡ್ತಾ ಇದ್ದೀವಿ, ನೀವು ಆ ಗೌರವ ಉಳಿಸ್ಕೋತಾ ಇಲ್ಲ ನೀವು.
ನಾಳೆ ಕ್ಲಿಯರ್ ಮಾಡಿ ತಗೊಂಡು ಹೋಗ್ತೀನಿ.
ನಾಳೆ ಅಲ್ಲ, ಅವ್ನು ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಕರೆಯೋಟಲ್ಲ ಅವ್ನು ಕ್ಲಿಯರ್ ಆಗಿರ್ಬೇಕು.
ಸರಿ ಸರ್, ಸರಿ ಸರ್.
ಇಲ್ಲ ಇಬ್ಬರಿಗೂ ಓನರ್ ಹಾಕ್ಸ್ತೀನಿ. ಅವ್ರ ಮೇಲೆ ನೀವು ಹೇಳೋದು, ನಿಮ್ಮ ಮೇಲೆ ಅವ್ರು ಹೇಳೋದು, ಏನ್ರಿ ಇದು?
ಇವತ್ತೇ ಅವ್ರ ಹತ್ರ ಸರ್ ಹತ್ರ ಆದೇಶ ಮಾಡಿಸ್ಕೊಂಡು ಮಾಡ್ತೀನಿ.
ಆಯ್ತು ಬರೋಗ ನೆಕ್ಸ್ಟ್ ವೀಕು. ಇದೇ ನಿಂದು ನಿಂದೇನಪ್ಪ? ಅಲ್ವೇನಪ್ಪ? ಇದು ಮಾಡಿದ್ಮೇಲೆ OM ಮಾಡ್ಕೊಂಡು ಹಕ್ಕುಪತ್ರ ಕೊಡೋ ಜವಾಬ್ದಾರಿ ಯಾರ್ದಪ್ಪ? ಏನಮ್ಮ ಇದು?
ಪೊಸಿಷನ್ ಇದ್ದಾರೆ ಸರ್. ಬಂಗಾರಪ್ಪ ಮ್ಯಾಪಲ್ಲಿ ಕಳಿಸಿದ್ರೆ ಮಾಡ್ಬೋದು ಸರ್.
ಸಮಿತಿಯಲ್ಲಿ ತಹಶೀಲ್ದಾರ್ ಸೈನ್ ಹಾಕಿದ್ದಾರೆ ಸರ್.
ಏನ್ ಚೆಕ್ ಮಾಡ್ತಿ? ಇದನ್ನ ಬಂದಾಗಿಂದ ಚೆಕ್ ಮಾಡ್ತಾನೆ ಇದೆಯಪ್ಪ ನೀನು. ಯಾವ್ದಿಂದ ಒಂದ್ ಕೇಸ್ ಬಗೆಹರ್ಸಕ್ ನಿಮ್ ಕೈಲಿ ಆಗ್ಲಿಲ್ಲ.
ಸಭಾನೊಳಗೆ ಬಂದಿದೆ.
ಇದೆ ಸರ್.
ಹಾಂ, ಅಕ್ಸೆಪ್ಟ್ ಆಗಿದೆಯಾ?
ಸಭಾನಗರ. ಹಾಂ ಸರ್, ಅಕ್ಸೆಪ್ಟ್ ಆಗಿದೆ ಸರ್.
ಯಾವ ವರ್ಷ?
3-4 ಅಲ್ಲಿ ಇದೆ ಸರ್.
134 ಅರ್ಜಿನೂ ಕೊಟ್ಟಿದ್ದೀನಿ. 3-4 ಇಲ್ಲ.
ಏ ನನ್ಗೆ ಅದೆಲ್ಲ ಬೇಡ ಕಣ್ರಿ, ಅದ್ ಮಾಡ್ಬೇಕು. ಏನ್ ಮಾಡ್ತೀಯ ಹೇಳಪ್ಪ. ನೀನ್ ಸುಮ್ನೆ ಕುತ್ತಿಗೆಯಿಂದ ಕಾಲ್ಗೆ, ಕಾಲಿಂದ ಕುತ್ತಿಗೆಗೆ ಹಾಕ್ಬೇಡ್ರಿ.
ಕಳೆದೋಗಿದೆ ಸರ್ ಸಭಾನೊಳಗೆ.
ಯಾರ ಹತ್ರ ಯಾರು ಸಭಾ ನಡುವೆ ಇಟ್ಕೊಳ್ಳೋದು? ಏ ನನ್ಗೆ ಅದೆಲ್ಲ ಬೇಡಪ್ಪ. ಸಭಾ ನಡವಳಿ ರೈತ ಇಟ್ಕೊಳ್ಳೋದು, ನೀವು ಇಟ್ಕೊಳ್ಳೋದು. ನೀವು ಇಟ್ಕೊಳ್ಳೋದು ಅಂದ್ರೆ ನೀವು ಮಾಡ್ಕೊಂಡು ನೀನ್ ಮಾಡಿರೋ ತಪ್ಪಿಗೆ ರೈತನ ಬಲಿ ಕೊಡ್ತೀಯ? ಮಾಡಾಕ್ರಿ ಇದನ್ನ. ಏನ್ ಮಾಡ್ಬೇಕು ನಿನ್ಗೆ? ಏನ್ ಬೇಕಾ ಇದು?
ಉಳುಮೆ ಚೀಟಿ.
ಯಾವಾಗ ಕೊಡ್ತೀರಿ ಉಳುಮೆ ಚೀಟಿ ಇದು?
ಒಂದು ಜೆರಾಕ್ಸ್.
ನನ್ಗೆ ಅದೆಲ್ಲ ಕತೆ ಬೇಡ. ನನ್ಗೆ ಉಳುಮೆ ಚೀಟಿ ಕೊಡ್ಬೇಕು, ಯಾವತ್ತು ಕೊಡ್ತೀಯ ಹೇಳ್ರಿ. ಇದು ಮೀಟಿಂಗ್ ಅಲ್ಲಿ ಇಕ್ಬೇಕದು.
ಮೀಟಿಂಗ್ ಅಲ್ಲ ಸರ್, JC ಈ ಥರ ಸಭಾಗಳು ಬರ್ತಾರೆ, JC ಬರ್ತಾರೆ, ಅವ್ರ ಕಡೆಯಿಂದ ಅಪ್ರೂವಲ್ ತಗೊಂಡು ಅವ್ರ ಕೈಲಿ ಕೊಡ್ತೀವಿ.
ಬರೀ ಇದನ್ನ ಯಾಕೆ ಬರ್ದಿಲ್ಲ ಇನ್ನ? ಇಂಥವು ಎಷ್ಟು ಕೇಸವೆ ತಾಲೂಕಲ್ಲಿ?
2003-4 ಎಲ್ಲ ರಿಜೆಕ್ಟ್ ಆಯ್ತು ಸರ್.
ಎಷ್ಟು ಕೇಸವೆ ರೀ ಈ ತರದವು? ಸಭಾ ನಡವಳಿ ನಿಮ್ಗೆ ಇಲ್ಲದೆ ಇರುವಂತದ್ದು ಕೇಸು ಎಷ್ಟವೆ? ಹಕ್ಕುಪತ್ರ ಕೊಡ್ಬೇಕಾಗಿರೋವು.
ಸರ್, 2003-4 ಸರ್, ಉಳಿದವೆಲ್ಲ ಇದೆ ಸರ್. ಸಭಾ ಕೊಟ್ಟರೆ.
ಉಳ್ದವೆಲ್ಲ ಅಂತಲ್ಲ ರೀ, ನಿಮ್ಗೆ ಸ್ಪೆಸಿಫಿಕ್ ಆಗಿ ನಿಮ್ಗೆ.